ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು 7 ಗಂಟೆ ಆಗಿದೆ. ಸೂರ್ಯ ಕೂಡ ತುಂಬ ಚೆನ್ನಾಗಿ ಉಟ್ಬಿಟ್ಟಿದ್ದಾನೆ, ಸರಿಯಾಗಿ ಬಿಸಿಲು ಬೀಳ್ತಾ ಇದೆ. ಓಕೆ, ಈ ಒಂದು ಟೈಮಲ್ಲಿ ಅಂದರೆ ನಮ್ಮ ಒಂದು ಸೊರೆ ಗಿಡ ಏನು ಕೊಯ್ದಾಕಿದ್ದೀವಿ ಅದೆಲ್ಲ ಎತ್ತಿ ಇವತ್ತು ಆಚೆ ಕಡೆ ಹಾಕಬೇಕು. ಆ ಒಂದು ಕೆಲಸ ನಡೀತಾ ಇದೆ. ಬನ್ನಿ, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಮೊದಲನೇದಾಗಿ ಏನಪ್ಪ ಅಂದರೆ ಕುಡ್ಗೋಲು ಎತ್ಕೋಬೇಕು. ಕುಡ್ಗೋಲು ಎಲ್ಲಿದೆ? ನನ್ನ ಕುಡ್ಗೋಲು ಇಲ್ಲೇ ಇದೆ. ಅಂದರೆ ಇದು ನನ್ನ ಫೇವ್ರೇಟ್ ಕುಡ್ಗೋಲು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ, ತುಂಬ ವರ್ಷಗಳಿಂದ ಯೂಸ್ ಮಾಡಿದ್ದೀನಿ. ಆಲ್ಮೋಸ್ಟ್ ಏನಂತ ಹೇಳಿದ್ರೆ, ಈ ತುದಿ ಏನು ನೋಡ್ತಾ ಇದ್ದೀರಾ ನೀವು, ಅಲ್ಲಿ ತುದಿ, ಆ ತುದಿ ಬಂದು ಈ ಲೆವೆಲಲ್ಲಿ ಇದ್ದಿದ್ದು ಇವತ್ತು ಈ ಲೆವೆಲ್ಗೆ ತರಿಸಿದ್ದೀನಿ. ಅಲ್ಲಿ ನೀವೇ ಅಂದಾಜು ಮಾಡ್ಕೊಳ್ಳಿ ಎಷ್ಟು ಯೂಸ್ ಮಾಡಿದ್ದೀನಿ ಈ ಕುಡ್ಗೋಲು ಅಂತ. ಓ ಎಲ್ಲೇ ಅದು ನನಗೂ ಗೊತ್ತು, ಅದಕ್ಕೆ ಎತ್ಕೊಬತ್ತಾರದು. ನನ್ನ ಕುಡ್ಗೋಲು ನಾನು ಎಲ್ಲಿ ಮಡಗಿದ್ದೀನಿ ನಂಗೆ ಗೊತ್ತಿಲ್ಲ. ಫಸ್ಟ್ ಏನು ಮಾಡ್ತೀನೋ ಇಲ್ಲ, ನಾನು ಕುಡ್ಗೋಲು ನಾನು ಮಡ್ಕೊಬಿಡ್ತೀನಿ. ನಾನು ಕುಡ್ಗೋಲು ಬಿಟ್ಟರೆ ನೀವು ಕುಡ್ಗೋಲೆಲ್ಲ ನಂಗೆ ಸೆಟ್ಟೇ ಆಗಲ್ಲ. ಓಕೆ ಫ್ರೆಂಡ್ಸ್, ಸೋಸೆಕಾಯಿ ಸೊಪ್ಪೆಲ್ಲ ಅದೇ ಸೋರೆಕಾಯಿ ಸೊಪ್ಪೆಲ್ಲ ಎತ್ಕೊಂಬಂದು ಈ ರೀತಿಯಾಗಿ ತೋಟದಿಂದ ಆಚೆ ಕಡೆ ಹಾಕ್ತಾಯಿದ್ದೀನಿ. ನಮ್ಮಮ್ಮ ಬಂದು ಗುಡ್ಡೆ ಮಾಡಿಕೊಡ್ತಾ ಇದ್ದಾರೆ, ನಾನು ಎತ್ಕೊಬಂದು ಆಚೆ ಕಡೆ ಹಾಕ್ತಾಯಿದ್ದೀನಿ. ಈ ಒಂದು ಕೆಲಸ ನಡೀತಾ ಇದೆ ಇವತ್ತು. ಯಾಕಮ್ಮ ಕೂತ್ಕೊಂಡೆ? ಯಾಕೆ ಕೂತ್ಕೊಂಡೆ? ಹಾಂ ಅಮ್ಮ, ಇನ್ನೂ ಇಷ್ಟೆಲ್ಲ ಎತ್ತಾಕ್ಬೇಕಾ? ಇನ್ನು ಕಾಲು ಭಾಗ ಎತ್ತಾಕಿದ್ದೀವಿ, ನಮ್ಮ ಕಾಲು ಭಾಗ ಐತೆ.
5 ಸಾಲ.
ಹಾಂ, 5 ಸಾಲ ಇನ್ನು ಸಣ್ಣ್ರಾಗ.
5 ಸಾಲ. ಎತ್ತಾಕು.
ನನ್ನ ಲೈಫಲ್ಲಿ ದೊಡ್ಡ ವಿಲನ್ ಅಂದರೆ ನೀನು, ನಿನ್ನ ಗಂಡ.
ಎತ್ತಾಕು.
ಒಂದಿನ ಪುರ್ಸೊತ್ತು ಕೊಡಲ್ಲ ನನ್ಗೆ. ಡೈಲಿ ಏನಾದರೂ ಕೆಲಸ ಮಾಡಿಸ್ತಾ ಇರ್ತೀರ. ನಿಜ ನೀವು ಹಿಂಗೆ ಮಾಡ್ತಾಯಿರ್ರಿ, ನಿಮ್ಮಿಬ್ಬರ ಹೆಸ್ರು ಬರ್ದಿಕ್ಬಿಟ್ಟು ಕಾಂಗ್ರೆಸ್ ಗಿಡಕ್ಕೆ ನೇಣಾಕೊಬಿಡ್ತೀನಿ ನಾನು.
ಹಂಗೆ.
ಅಯ್ಯ, ನೀನೊಬ್ಳು ತಾಯಿನಾ? ಥೂ, ನಿನ್ನ ಮಕ್ಕಕ್ಕ
ಹಂಗೆ ಮಾಡು.
ಹಂಗೆ ಮಾಡ. ಅಲ್ಲ, ಕಾಂಗ್ರೆಸ್ ಗಿಡಕ್ಕೆ ನೇಣು ಹಾಕೊಂತೀನಿ ಅಂದರೆ ಹಂಗೆ ಮಾಡು ಅಂತೀಯ, ನೀನೊಬ್ಳು ತಾಯಿನಾ ನೀನು?
ಕಾಂಗ್ರೆಸ್ ಗಿಟ್
ಹಾಂ, ಕಾಂಗ್ರೆಸ್ ನೇಣು ಹಾಕಬೇಕು ಅಷ್ಟೇ. ನಾನು ಮರಕ್ಕಾಕಂತೀಯ? ಮರಕ್ಕೆ ಹಾಕೊಂಡ್ರೆ ಅಷ್ಟೇ, ನಾನು ಟಿಕೆಟ್ ತಗೊಬಿಡ್ತೀನಿ. ಇನ್ನು ಜೀವನದಲ್ಲಿ ಎಷ್ಟೋ ಕೆಲಸಗಳೈತೆ ದಬ್ಬಾಕ್ಬೇಕು ಅಂತ. ನೀನೇನು ಇವಾಗೆ ಕಳ್ಸಕ್ಕೆ ನೋಡ್ತೀಯ? ಜಿಮ್ಯಾ, ಏನಪ್ಪಯ್ಯ, ಏನೋ ಮಾಡ್ತಾ ಇದೀಯಾ? ಆಹಾ ಆಹಾ, ಮಾತಾಡ್ಸ್ಬಿಟ್ರೆ ಸಾಕು ನುಲ್ದೋತಾನೆ. ಯಾಕೋ ಯಾಕೋ ಬಿಡ್ಬೇಕಾ? ಹಾಂ ಹಾಂ, ನಿನ್ನ ಬಿಟ್ಟರೆ ನಾವು ಕೆಲಸ ಮಾಡೋಕ್ಕಾಗಲ್ಲ. ಹಾಂ, ಕೈಕಾ ಬೈಕ ಸಿಗ್ತಾ ಇರ್ತೀಯ ಕೋತ್ ನನ್ನ ಮಗನ ನೀನು. ಬೇಡ ಬೇಡ, ನೀನು ಇಲ್ಲೇ ಬಿದ್ದಿರ್. ಕೆಲಸ ಮುಗಿಸೋವರೆಗೂ ನೀನು ಕಟಾಕೆ ಹೇಳ್ತೀನಿ. ಕೆಲಸ ಎಲ್ಲ ಮುಗಿಸಿದ್ಮೇಲೆ ಆಮೇಲೆ ಬಿಡ್ತೀನಿ ನಿನ್ನ, ಅಲ್ಲಿವರೆಗೂ ಬಿಡೋದಿಲ್ಲ. ಬೇಡ ಬೇಡ, ನೀನೇನು ನೈಸ್ ಮಾಡಿದ್ರೆ ಅಷ್ಟೇ ನಾವು. ಓಹೋ, ಸೆಕೆಂಡ್ ಕೊಟ್ಟರು ಅಷ್ಟೇ, ಕಚ್ಚಿದ್ರು ಅಷ್ಟೇ. ಹಾಂ, ಅಲ್ಲ, ನೀನೇನು ಮಾಡಿದ್ರೆ ಅಷ್ಟೇ, ಬಿದ್ದಿರ್ ಮುಚ್ಕೊಂಡು.
ಕೂಡಲೇ ಅದು ಎಷ್ಟು ಗೊತ್ತಾಗ್ಲಿ ಅದಕ್ಕೆ.
ಹ್ಞೂ, ಜಿಮ್ಮಿ ಅಂತಲೇ ಕೂಗ್ತಾರದು, ನಮ್ಮ ಕಣ ಮಾಡಿದ್ದೀರಲ್ಲ. ಸೆಕೆಂಡ್ ಬೇರೆ ಕೊಡ್ತಾನೆ ನೋಡು. ಬಿಡು, ಚೈನ್ ಬಿಚ್ಚಿ ಬಿಡು.
ಎಸ್ ಎಸ್ ಎಸ್.
ಎಲ್ಲ ಸೆಕೆಂಡ್ ಕೊಡ ಕೊಡ ಕೊಡು ಕೊಡು ಕೊಡು, ಸೆಕೆಂಡ್ ಕೊಡು ಕೊಡು ಕೊಡು. Very good. ಜನ ಮರಿ, ಕೋನ ಮರಿ, ಕೋತಿ ಮರಿ, ನಾಯಿ ಮರಿ, ಹೋಗಲಿ ಮುಚ್ಕೊಂಡು ಬಿದ್ದಿರು. ನಮ್ಮ ಕೆಲಸ ಮುಗಿಯೋವರೆಗೂ ನಿನ್ನ ಬಿಚ್ಬಿಡಲ್ಲ. ಕೈಕಾ ಬೈಕ ಸಿಗ್ತಾ ಇರ್ತೀಯ, ಆಮೇಲೆ ನಾವು ತುಳಿಯೋದ, ನೀನು ಕುಯ್ ಕುಯ್ ಅನ್ನೋದು. ಇವೆಲ್ಲ ಬೇಕಾ? ಹಾಂ, ಇಲ್ಲ ಹಲ್ಲುಗಳು ತೋರಿಸು. ಏನು ಬೆಳ್ಳಗೈತಲ್ಲೇ ನಿನ್ನ ಹಲ್ಲುಗಳು? ಯಾವ ಟೂತ್ ಪೇಸ್ಟ್ನ ಯೂಸ್ ಮಾಡ್ತೀಯಾ? ನಿಮ್ಮ ಟೂತ್ ಪೇಸ್ಟಿನಲ್ಲಿ ಉಪ್ಪು ಇದೆಯೇ ಜಿಮ್ಮಿ? ನಿನ್ನ ಟೂತ್ ಪೇಸ್ಟಿನಲ್ಲಿ ಉಪ್ಪು ಇದೆಯೇ? ಏನು ವೈಟಾಗೈತು? ಹ್ಞೂ, ಏನು ಚೂಪಕ, ಏನು ವೈಟಾಗೈತೆ ನೋಡು. ನೋಡಮ್ಮ, ಹಾವುಗಳ್ದು ಅಲ್ಲ ಸೇಮ್ ಹಿಂಗೆ ಇರೋದು, ಕೋರೆ ಹಲ್ಲುಗಳ ಥರ. ಏಯ್ ಮುಚ್ಚಲಿ, ಲೇ ಲೇ ಮುಚ್ಚ, ನೀನು ಬಡ್ಡೆಕಾಯಿ ತೋರಿಸ್ಬೇಡ, ಮುಚ್ಚ ಮುಚ್ಚ ಮುಚ್ಚ. ಓಕೆ ಫ್ರೆಂಡ್ಸ್, ಇದ್ರ ಜೊತೆ ಆಟ ಆಡ್ಕೊಂಡಿದ್ರೆ ಆಗಲ್ಲ, ನಮ್ಮ ಕೆಲಸ ನೋಡೋಣ ಬನ್ನಿ. ಎಷ್ಟೊತ್ತು ಮಾಡ್ತೇವೆ ಒಂದೊಂದು ಗುಡ್ಡನ ತಾಯಿ.
ಹತ್ರ ಐತಿ, ಎತ್ಕೊಂಡು ದುಡ್ಡು ಐತೆ. ಅರ್ಧ ಬಿಟ್ಕೊಂಡು ನೋಡೋಣ ನೋಡಿ.
ಹ್ಞೂ, ಬಿಟ್ಕೊಂಬಿಟ್ಟಬ್ರ ನಿನ್ನ ತಲ್ಕಾಯಿ.
ಅರ್ಧ ಅಲ್ಲೇ ಐತೆ.
ಹಾಂ, ಏ ಒಂದು ತೀರ್ಮಾಂತರ ಹೇಳೋವರೆಗೂ ನಿಂಗೆ ಹಿಂದೆ ಬರಲ್ಲಲ್ಲ ನಿನ್ನ ಕೆಲಸ ಮಾಡಿ.
ಹ್ಞೂ.
ಏನೋ ನಾವು ಫಾಸ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಅದಕ್ಕೆ ಏನೋ ಒಂದು ತಿರ್ಮಂತ್ರ ನೀನು ಹೇಳಲೇಬೇಕು.
ಹ್ಞೂ, ಹೌದಾ?
ಹಾಂ
ಅಲ್ಲ.
ಹಾಂ, ಅಲ್ಲಿ ನೋಡು, ಅಲ್ಲಿ ನೋಡು, ಒಂದು ಕಡ್ಡಿ ಇದ್ರೂ ಅಲ್ಲಿ ನೋಡು.
ಬಾ ಗುಡ್ಡಕ್ಕೆ ಎತ್ತಾಕ್ತೀನಿ.
ಹಾಂ, ಗುಡ್ಡೆ ನಿನ್ನ ಕೈಯಾಗ ಬರೋಕ್ಕಾಗಲ್ಲ ಆಯಿತು.
ಹ್ಞೂ.
ಈ ಬಿಸಿಲಾಗ ಆ ಸುರ್ಗು ತಿಕ್ಕ ಮುಖ ಎಲ್ಲ ಉರಿ, ಕೈ ಕಾಲೆಲ್ಲ. ಬೆಳಗ್ಗೆ ಹೊತ್ತು ಮುಂಚೆ ತಮ್ಮದಾಗ ಎಷ್ಟು ಚೆನ್ನಾಗಿರ್ತೈತಿ ಹೋಯ್ತಾಕಕ್ಕ.
ಹ್ಞೂ, ಏನು
ಹಾಂ, ಸುರ್ಗೆಲ್ಲ ಒಣಗ್ಬಿಟ್ಟೈತಿ.
ಇದು ನೋಡಿ, ನನ್ನ ಮಗನ ಸೊರ್ಗೆ ಎಷ್ಟೇ ಒಣಗಿದ್ರು ಇದು ರಂಬೆಯಿಂದ ಉದ್ರಲ್ಲ.
ಗೊತ್ತಲ್ಲ.
ಹಾಗಲಕಾಯಿ ಇಷ್ಟಕ್ಕೆಲ್ಲ ಕ್ಲೀನ್ ಉದ್ರೋಗ್ಬಿಟ್ಟಿರೋದು, ಬೇರೆ ಕಡ್ಡಿಗಳು ಮಾತ್ರ ನಿಂತ್ಕೊಂಡಿರೋದು. ಅಲ್ಲ, ನೀನು 5ನೇ ಕ್ಲಾಸ್ ಓದೋ ಬದಲು ಆ ಕಾಲದಲ್ಲಿ ಒಂದು 10ನೇ ಕ್ಲಾಸ್ ಓದಿದರೆ, ಒಂದು 10ನೇ ಕ್ಲಾಸ್ ಓದಿದ್ರೆ ಇನ್ನೊಂದು 5ನೇ ಕ್ಲಾಸ್ ಕಷ್ಟ ಬಿದ್ದು ನೀನು ಓದ್ಬಿಟ್ಟಿದ್ದಿದ್ರೆ ಆರಾಮಾಗಿ ಎಲ್ಲ ಕೆಲ್ಸ್ಕೊಬೋದಿತ್ತ ನೀನು.
ಹ್ಞೂ ಹ್ಞೂ
ಗೌರ್ಮೆಂಟ್ ಕ್ಲಾಸಸ್ ಸಿಕ್ಕಿರೋದು ಆ ಕಾಲದಾಗ. 5ನೇ ಕ್ಲಾಸ್ ಓದಿ ಅದೇ ಜಾಸ್ತಿ ಆಗುತ್ತೆ ನಿಂಕ.
ತಕೊಂಬಂದು ಪೆನ್ನು ಬುಕ್ಕು.
ನೀನು ಸ್ಕೂಲ್ಗೆ ಹೋಗೋವಾಗ ನಾನೆಲ್ಲಿ ಹುಟ್ಟಿದ್ದೆ?
ಯಾವ ಗಿಡನೇ ಕಾಣ್ತಿಲ್ಲ.
ಹಾಂ,
ಗಿಡನೇ ಕಾಣ್ತಿಲ್ಲ.
ಪ್ರೇಮಕ್ನ ಕೊಹ್ಲಿ ಅಂದ್ಬಿಟ್ಟು. ಏನಂದರೆ ನಮ್ಮ ತೋಟ ಸುತ್ತೂರು ಕೂಡ ಇಸ್ರಾಮಾಗಿ ಜಾಗ ಇದೆ. ಇಲ್ಲೂ ಹಾಕ್ಬೋದು, ಆ ಕಡೆನೂ ಹಾಕ್ಬೋದು, ಆ ಕಡೆನೂ ಹಾಕ್ಬೋದು, ಆ ಕಡೆನೂ ಹಾಕ್ಬೋದು. ಸುತ್ತೂರು ನಮ್ಗೆ ಎಲ್ಲಿ ಬೇಕಾದರೂ ಕೂಡ ನಾವು ಹಾಕ್ಬೋದು. ಆ ರೀತಿಯಾಗಿ ನಮ್ಗೆ ಇಸ್ರಾಮಾಗಿ ಜಾಗ ಇದೆ. ಅದಕ್ಕೋಸ್ಕರ ನಮ್ಗೆ ಎಲ್ಲೆಲ್ಲ ಹತ್ರ ಆಗುತ್ತೆ ಎತ್ಕೊಂಡೋಗಿ ಎತ್ಕೊಂಡೋಗಿ ಈ ರೀತಿಯಾಗಿ ಹಾಕ್ತಾ ಇರ್ತೀವಿ. ಈ ಕಡೆ ಬೆಳೆಯೋದು ನಾವೇ, ಅದನ್ನು ಕೊಯ್ದಾಕೋದು ನಾವೇ, ಎತ್ಕೊಂಡೋಗಿ ಆಚೆ ಕಡೆ ಹಾಕೋದು ನಾವೇನಾ? <laughs> ಅಂದರೆ ರೈತರಂದರೆ ಎಲ್ಲ ಕೆಲಸನೂ ಇದೇ ರೀತಿಯಾಗಿ ಮಾಡ್ಕೋಬೇಕು. ಓಕೆ, ಇವಾಗ ಏನಪ್ಪ ಅಂತ ಹೇಳಿದ್ರೆ ಒಂದು ಅರ್ಧ ಎತ್ತಾಕಿದ್ದಾಯಿತು. ಸುಮಾರು ಒಂದು ಬೆಳಗ್ಗೆ ಒಂದು 7 ಗಂಟೆಗೆ ಆಲ್ಮೋಸ್ಟ್ ಬಂದಿಡ್ದಿದ್ದು. 7 ಗಂಟೆಯಿಂದ ಸುಮಾರು ಒಂದು 12:45ವರೆಗೂ ಕೂಡ ಇವಾಗ ಕೆಲಸ ಆಯಿತು. ಒಂದು ಅರ್ಧ ಎತ್ತಾಕಿದ್ದೀವಿ, ಇನ್ನೊಂದು ಅರ್ಧ ಇದೆ. ಸಂಜೆ ಬಂದು ಹೂವು ಬೇರೆ ಬಿಡಿಸ್ಬೇಕು. ಹೂವು ಎಲ್ಲ ಬಿಡಿಸ್ಬಿಟ್ಟು ಟೈಮ್ ಇದ್ರೆ ನೋಡೋದು, ಇಲ್ಲ ನಾಳೆ ಬೆಳಗ್ಗೆ ಮತ್ತೆ ಕಂಟಿನ್ಯೂ ಕೆಲಸ ಮಾಡೋದು, ಮತ್ತು ಆ ಕೆಲಸನ ಮುಂದುವರ್ಸೋದು. ಇನ್ನೊಂದು ಅರ್ಧ ಇದೆ, ಅದನ್ನು ಎತ್ತಿ ಆಚೆ ಕಡೆ ಹಾಕೋದು. ಅಂದರೆ ನಮ್ಗೆ ಯಾವಾಗ ಬೇಕಾದ್ರೂ ನಾವು ಮಾಡ್ಕೋಬೋದು. ಯಾಕಂತ ಹೇಳಿದ್ರೆ ಇಲ್ಲಿ ನಮ್ಮನ್ನು ಹೇಳೋರಿಲ್ಲ, ಕೇಳೋರಿಲ್ಲ, ಯಾರೂ ಇಲ್ಲ. ಓನರ್ಗಳು ನಾವೇ, ಆಳುಗಳು ನಾವೇ, ಮ್ಯಾನೇಜರ್ಗಳು ನಾವೇ <laughs> ಅಲ್ವಾ? ಈ ರೀತಿಯಾಗಿ ಅಂದರೆ ಪ್ರತಿಯೊಂದು ಕೆಲಸನೂ ಕೂಡ ಅಷ್ಟೇ, ನಾನು ನಮ್ಮಮ್ಮ ಇಬ್ಬರು ಜಾಸ್ತಿ ನಾವು ಮಾಡೋದು. ಏನಂದರೆ ಒಬ್ರೊಬ್ರಿಗೆ ಮಾತಾಡಿಕೊಂಡು, ಒಬ್ರೊಬ್ರಿಗೆ ತಮಾಷೆ ಮಾಡಿಕೊಂಡು, ಕಾಮಿಡಿ ಮಾಡಿಕೊಂಡು, ರೇಗಿಸ್ಕೊಂಡು ಈ ರೀತಿಯಾಗಿ ಒಂದು ಕೆಲಸನ ನಡೀತಾ ಇರುತ್ತೆ ನಮ್ಮದು. ಅಂದರೆ ನೋಡಿ, ಇಲ್ಲೊಂದು ಸ್ವಲ್ಪ ಹಾಕಿದ್ದೀವಿ, ಮತ್ತು ಅಲ್ಲೊಂದು ಸ್ವಲ್ಪ ಹಾಕಿದ್ದೀನಿ, ಮತ್ತು ಬಾವಿನಲ್ಲಿ ಒಂದು ಸ್ವಲ್ಪ ಹಾಕಿದ್ದೀನಿ. ಈ ರೀತಿಯಾಗಿ ನಮಗೆ ಸುತ್ತೂರು ಕೂಡ ಜಾಗ ಇದೆ. ನಾವು ವೇಸ್ಟೇಜು ಒಂದು ಕಳೆ ಆಗಿರ್ಬೋದು, ಸೊಪ್ಪು ಸದೆ ಆಗಿರ್ಬೋದು, ನಾವು ಎಲ್ಲಿ ಬೇಕಾದರೂ ನಾವು ಬಿಸಾಡ್ಬೋದು, ಎಲ್ಲಿ ಬೇಕಾದ್ರೂ ಬಿಸಾಡ್ಬೋದು ನಮ್ಮ ತೋಟದಲ್ಲಿ. ಏನಂದರೆ ಒಂದೊಂದು ತೋಟದಲ್ಲಿ ನೋಡಿರ್ತೀವಿ, ಪಾಪ ಹಾಕೊಳೋಕೆ ಜಾಗ ಇರೋದಿಲ್ಲ, ಅವರ ಒಂದು ಜಮೀನಲ್ಲೇ ಹಾಕೊತಾರೆ, ಅದು ಒಣಗೋದ್ಮೇಲೆ ಬೆಂಕಿ ಇಕ್ಕೋದು ಈ ರೀತಿಯಾಗಿ ಮಾಡ್ತಾರೆ. ಆದರೆ ನಮ್ದು ಯಾವ ಆ ಥರ ಒಂದು ಕೆಲಸನೇ ಇಲ್ಲ. ನಾವು ಎಲ್ಲಿ ಬೇಕಾದ್ರೂ ನಾವು ಬಿಸಾಕೋಬೋದು ಆರಾಮಾಗಿ, ನಮ್ಗೇನು ಅಷ್ಟು ರಿಸ್ಕ್ ಇಲ್ಲ. ಓಕೆ, ನಮ್ಮ ಆಲ್ಮೋಸ್ಟ್ ಏನಂತ ಹೇಳಿದ್ರೆ, ನಮ್ಮ ಸೊರೆಕಾಯಿ ನಾಟಿ ಮಾಡ್ದಾಗಿಂದ ಹಿಡಿದು ಅದು ಅಂಬು ಕಟ್ಟೋದು, ಚಪ್ರ ಕವರ್ ಮಾಡೋದು, ಮತ್ತು ಶಾಂಪಲ್ ಕೊಯ್ದಿದ್ದು, ಮತ್ತು ಕಾಯಿಗಳು ಕೊಯ್ಯೋದು, ಪ್ಯಾಕ್ ಮಾಡೋದು, ಪ್ರತಿಯೊಂದು ಕೂಡ ವ್ಲಾಗ್ ಮಾಡ್ತಾವೇ ಬಂದೆ. ಅದೇ ರೀತಿಯಾಗಿ ಇವತ್ತು ಗಿಡನೂ ಕೂಡ ಕೊಯ್ದಾಕಿದ್ರಿ, ಅದು ಕೂಡ ವ್ಲಾಗ್ ಮಾಡಿದ್ದೀನಿ. ಅದನ್ನ ಎತ್ತಿ ಆಚೆ ಕಡೆ ಹಾಕೋವರೆಗೂ ಕೂಡ ವ್ಲಾಗ್ ಮಾಡ್ಕೊತಾನೆ ಬಂದಿದ್ದೀನಿ. ಒಂದು ವೇಳೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ, ನೀವೇನಾದ್ರು ನೋಡಿಲ್ಲ ಅಂದರೆ ಹಿಂದಿನ ಒಂದು ವೀಡಿಯೋನಲ್ಲಿ ಇರುತ್ತೆ. ಸೊರೆಕಾಯಿ ನಾಟಿ ಮಾಡ್ದಾಗಿಂದ ಹಿಡಿದು ಕಾಯಿ ಬರೋ ಒಂದು ಹಂತವರೆಗೂ ಕೂಡ, ಗಿಡ ಕೊಯ್ದಾಕಿ ಆಚೆ ಕಡೆ ಹಾಕೋವರೆಗೂ ಕೂಡ ಹಂತ ಹಂತವಾಗೂ ವ್ಲಾಗ್ ಮಾಡ್ಕೊತಾನೆ ಬಂದಿದ್ದೀನಿ. ಅದನ್ನೆಲ್ಲ ನೀವು ಮಿಸ್ ಮಾಡ್ದಿರ ನೀವು ನೋಡಿ. ನಿಮ್ಗೆ ಏನಾದ್ರು ನೋಡ್ಬೇಕನ್ನೋ ಒಂದು ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನಮ್ಮ Venky's Village Life YouTube ಚಾನಲಲ್ಲಿ ಸರ್ಚ್ ಮಾಡಿ. ನಿಮ್ಗೆ ಯಾವುದು ಇಷ್ಟ ಆಗುತ್ತೋ, ಸುಮಾರು 100ಕ್ಕೆ 1100ಕ್ಕಿಂತ ಹೆಚ್ಚು ವೀಡಿಯೋಸ್ಗಳಿದ್ದಾವೆ ಆಲ್ಮೋಸ್ಟು. ಅದನ್ನೆಲ್ಲ ನೀವು ಯಾವ್ದು ಇಷ್ಟ ಆಗುತ್ತೋ ಅದನ್ನು ಕ್ಲಿಕ್ ಮಾಡಿ ನೋಡಿ, ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಈಗ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.